ಇಂದ ನೇಮಕಾತಿ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಯುವಕರ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅನ್ಎಂಪ್ಲಾಯ್ಮೆಂಟ್ ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ.
ಸೈದನ ಹೊರಗೆ ಬಾ.
ಈ ಒಂದು ಸಲುವಾಗಿ ಸುಮಾರು ನಾವು ಇದೇ ವರ್ಷ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಮಾರ್ಚ್ ಅಲ್ಲಿ ಹೋರಾಟ ಮಾಡಿದ್ವಿ ಧಾರವಾಡ ಧಾರವಾಡದಲ್ಲಿ. ಮತ್ತೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಬೃಹತ್ ಮಟ್ಟದ ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ವಿಜಯಪುರದಲ್ಲಿ ಹೋರಾಟ ಮಾಡಿದ್ವಿ ಸರ್, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ, ಮೈಸೂರಲ್ಲಿ ಹೋರಾಟ ಮಾಡಿದ್ವಿ, ಬೇರೆ ಬೇರೆ ಡಿಸ್ಟಿಕ್ ವೈಸ್ ಎಲ್ಲಾನು ಹೋರಾಟ ಮಾಡಿದ್ವಿ. ಇದೇ ತಿಂಗಳಲ್ಲಿ ಡಿಸೆಂಬರ್ ಎಂಟನೇ ತಾರೀಕು ನಾವು ಧಾರವಾಡದಲ್ಲಿ ಶ್ರೀನಗರದಿಂದ ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಮಾಡಿ ಒಂದು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ಬೇಕಂತ ಹೇಳ್ಬಿಟ್ಟು ಪರ್ಮಿಷನ್ಸ್ ಕೊಟ್ಟಿದ್ವಿ. ಆದರೆ ಸರ್ಕಾರದ ಒತ್ತಡದಿಂದ ಮಾನ್ಯ ಕಮಿಷನರ್ ಆದಂಥ ಶಶಿಕುಮಾರ್ ಸರ್ ಅದು ನಿರಾಕರಿಸಿದ್ರು. ಅದನ್ನ ಅದಾದ್ಮೇಲೆ ನಂತರ ನಾವು ಬೆಳಗಾವಿಯಲ್ಲಿ ಹನ್ನೊಂದನೇ ತಾರೀಕು ಇವತ್ತು ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿರೋ ಒಂದು ಕಮಿಷನರ್ ಸರ್ಗೆ ಮತ್ತೆ ಎಲ್ಲರಿಗೂ ಮನವಿ ಮಾಡಿದ್ವಿ. ಸರ್ಕಾರದ ಒತ್ತಡದಿಂದ, ಅಂದ್ರೆ ವಿದ್ಯಾರ್ಥಿಗಳು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಸೇರ್ತಾರೆ, ಕಾನೂನು ವ್ಯವಸ್ಥೆಗೆ ಅಡ್ಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಅವರು ಒಂದು ನೆಪ ಅಷ್ಟೇ ಸರ್, ಅದೊಂದು ಆನ್ಸರ್ ಹೇಳಿದ್ದಾರೆ. ಬಟ್ ಅದು ರಿಯಲ್ ಆನ್ಸರ್ ಅದಲ್ಲ. ಇದು ಸರ್ಕಾರದ ಒತ್ತಡದಿಂದ, ಸರ್ಕಾರದ ಒಂದು ನಿರ್ಲಕ್ಷ್ಯದಿಂದ ಇವತ್ತು ನಮಗೆ ಪರ್ಮಿಷನ್ಸ್ ಕೊಡ್ತಾ ಇಲ್ಲ. ನಮಗೆ ಅಂತಲ್ಲ ಸರ್, ಯಾರಿಗೂ ಪರ್ಮಿಷನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಧಾರವಾಡದಲ್ಲಿ ಹೋರಾಟ ಮಾಡ್ಬೇಕಂತಂದ್ರೆ ಮತ್ತೆ ಬೆಳಗಾವಿ ಸೆಕ್ಷನ್ ಅಲ್ಲಿ ಸರ್ ನೂರಾರು ಹೋರಾಟ ಆಗ್ತಿದೆ. ಎಕ್ಸೆಪ್ಟ್ ಕರ್ನ ವಿದ್ಯಾರ್ಥಿಗಳು ಹೋರಾಟ ಬಿಟ್ರೆ ಬೇರೆ ಎಲ್ಲದಕ್ಕೂ ಪರ್ಮಿಷನ್ಸ್ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಹೋರಾಟಕ್ಕೆ ಮಾತ್ರ ಪರ್ಮಿಷನ್ಸ್ ಕೊಟ್ಟಿಲ್ಲ. ಇದನ್ನ ಖಂಡಿಸ್ತೀವಿ ಸರ್, ಇದು ತೀವ್ರವಾಗಿ ಖಂಡಿಸ್ತೀವಿ. ಆದ್ರೆ ಸರ್, ಇದು ಎಂಟನೇ ತಾರೀಕು ಧಾರವಾಡದಲ್ಲಿ ಪರ್ಮಿಷನ್ಸ್ ನಮಗೆ ಕೊಟ್ಟಿರ್ಲಿಲ್ಲ.
ಅವತ್ತೇನು ಮಾಡಿ ನಿಮಗೆ ಪರ್ಮಿಷನ್?
ಏಳನೇ ತಾರೀಕು ನಮಗೆ ಒಂದು ಪರ್ಮಿಷನ್ಸ್ ನಿರಾಕರಿಸಿದೆ ಅಂತ ಏಳನೇ ತಾರೀಕು ನಮಗೆ ಲೆಟರ್ ಕೊಟ್ಟಿದ್ರು. ಆ ಲೆಟರ್ ಮತ್ತೆ ಮತ್ತೆ ಅದಕ್ಕೆ ಅಟ್ಯಾಚ್ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ನಾವು ಧಾರವಾಡದ ಹೈಕೋರ್ಟ್ಗೆ ನಾವು ರಿಟ್ ಅಪೀಲ್ ಹಾಕಿದೀವಿ. ಮೇ ಬಿ ಅದು ಇವತ್ತು ಏರಿಂಗ್ ಇದೆ ಸರ್. ಆಕ್ಚುಲಿ ಇವತ್ತು ಮಧ್ಯಾಹ್ನ ಮೇಲೆ ಮೂರು ಗಂಟೆ ಮೇಲೆ ನಮಗೆ ಕೋರ್ಟ್ ಮೇಲೆ ಸಂಪೂರ್ಣ ಭರವಸೆ ಇದೆ ಸರ್. ಯಾಕೆಂದ್ರೆ ಇವತ್ತು ರೈಟ್ ಟು ಪ್ರೊಟೆಸ್ಟ್ ಅನ್ನೋದು ಇದು it's A fundamental rights, ಯಾರಿಂದನೂ ಕಿತ್ಕೊಳಕ್ಕಾಗಲ್ಲ sir. ಅದು ಫಂಡಮೆಂಟಲ್ ರೈಟ್ಸ್ ನ ವೈಲೇಟ್ ಮಾಡೋದಕ್ಕೆ ಯಾವ ಮುಖ್ಯಮಂತ್ರಿ ಅಲ್ಲ, ಯಾವ ಪ್ರೈಮ್ ಮಿನಿಸ್ಟರ್ ಕೈಯಿಂದನೂ ಆಗಲ್ಲ. ಅದು ನಮಗೆ ಕಂಪ್ಲೀಟ್ ಒಂದು ಭರವಸೆ ಇದೆ ನ್ಯಾಯಾಲಯದ ಮೇಲೆ. ನಮಗೆ ಇವತ್ತು ಪರ್ಮಿಷನ್ ಸಿಕ್ಕೇ ಸಿಗುತ್ತೆ. ಧಾರವಾಡದಲ್ಲಿ ಮತ್ತೆ ನಾವು ಹೋರಾಟ ಮಾಡ್ತೀವಿ ಸರ್. ಮತ್ತೆ ಈ ಒಂದು ಬೆಳಗಾವಿ ಸೆಷನ್ ನಡಿಬೇಕಾದ್ರೆ ಅಲ್ಲೂ ಕೂಡ ನಾವು ಹೋರಾಟ ಮಾಡ್ತೀವಿ. ಅಲ್ಲೂ ಕೂಡ ನಮಗೆ ಒಂದು ಪರ್ಮಿಷನ್ ಸಿಗುತ್ತೆ ಅಂತ ಒಂದು ಕಾನೂನು ರೀತಿಯಲ್ಲಿ ಏನೇನಿದೆ ಅದನ್ನೆಲ್ಲ ನಾವು ಮಾಡ್ತಾ ಇದೀವಿ. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನಮಗೆ ನಂಬಿಕೆ ನಂಬಿಕೆ ಇದೆ ಸರ್ ಕಾನೂನು ಮೇಲೆ. ನಮ್ಗೆ ಪರ್ಮಿಷನ್ ಸಿಕ್ಕಾದ್ಮೇಲೆ ಖಂಡಿತ ಈ ಒಂದು ನೇಮಕಾತಿ ರೆಕ್ರೂಟ್ಮೆಂಟ್ ನೇಮಕಾತಿ ಸಲುವಾಗಿ ಕಾನೂನು ಅಡೆತಡೆಗಳು ಏನೇನಿದೆ ಅಷ್ಟೂ ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ಅಷ್ಟು ಸಮಸ್ಯೆಗಳನ್ನ ಬಗೆಹರಿಸಬೇಕು. ಬರೀ ಒಂದೇ ಸಮಸ್ಯೆ ಅಲ್ಲ ಸರ್, ಈ ಕಡೆ ಫಿಫ್ಟಿಯಿಂದ fifty six percent reservation issues ಇದೆ, ಮತ್ತೆ ಒಳ ಮೀಸಲಾತಿ ಇಶ್ಯೂಸ್ ಇದೆ. ಅದು ಇದ್ರ ಜೊತೆಲಿ ತ್ರೀ ಎ ಮತ್ತೆ ತ್ರೀ ಬಿ ಅಭ್ಯರ್ಥಿಗಳಿಗೆ ಏನ್ ಅನ್ಯಾಯ ಆಗ್ತಿದೆ, ಇದಷ್ಟೂ ಸಮಸ್ಯೆ ಚರ್ಚೆ ಆಗಿ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ ಅಷ್ಟನ್ನು ನಮಗೆ ಬಗೆಹರಿಸಬೇಕಂತ ಹೇಳ್ಬಿಟ್ಟು ಈ ಒಂದು ಹೋರಾಟ ಇದೆಲ್ಲ ಬಗೆಹರಿಸಿ ಇಮಿಡಿಯೇಟ್ ನೇಮಕಾತಿ ಪ್ರಾರಂಭ ಮಾಡಿ ಮತ್ತೆ ವಯೋಮಿತಿ ಹೆಚ್ಚಿಸಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ ಸರ್. Thank you.